Hi hello guys, welcome back to my YouTube channel. ಇವತ್ತು ಆ್ಯಕ್ಚುಲಿ ವೀಡಿಯೋ ಮಾಡೋ ಮೈಂಡಲ್ಲಿ ಇಲ್ಲ, ಸ್ವಲ್ಪ ಟೆನ್ಷನ್ ಆ ಕಡೆ ಈ ಕಡೆ ಸ್ವಲ್ಪ. ಸೊ ಆದರೂ ಯಾಕೆ ವೀಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಇವತ್ತೊಂದು ಹೊಸ ರೆಸಿಪಿ ಟ್ರೈ ಮಾಡ್ತಿದ್ದೀನಿ. ಸೊ ವೀಡಿಯೋ ಮಾಡ್ತಾ ಇರೋದು. ಈಗ ಆಲ್ರೆಡಿ 8:20 ಆಗೋಗಿದೆ. ನಾನು ಇವಾಗ ತಾನೇ ಡ್ಯೂಟಿಯಿಂದ ಬಂದೆ, ಸುಸ್ತಾಗಿ ಹೋಗಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿರೋದು ಮನೆ, ಸೊ ಮೆಟ್ಲೆಲ್ಲ ಹತ್ಕೊಂಡ್ಬಂದು ವೀಡಿಯೋ ಸ್ಟಾರ್ಟ್ ಮಾಡೋದು ಸಾಕು ಸಾಕಾಗೋಗುತ್ತೆ. ಸ್ವಲ್ಪ ಹಸುವಾಗ್ತಿದೆ, ಕಾಫಿ ಆ ಥರ ಏನಾದ್ರು ಕುಡಿದು ಫ್ರೆಶ್ ಅಪ್ ಆಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Until then keep watching. Yes guys, fresh up ಆಗಿ ಬರ್ತೀನಿ ಅಂತ ಹೇಳಿ 2 ಅವರ್ಸ್ ಆಯಿತು. ಇವಾಗ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಮುಗಿಸಿ ಇವಾಗ ನಾನು ಏನು ಮಾಡ್ತಿದ್ದೀನಿ ಗೊತ್ತಾ? ಏನಿದೆ ಗೆಸ್ ಮಾಡಿ. ಜಾಕ್ ಫ್ರೂಟ್, ಹಲಸಿನ ಹಣ್ಣಿನ ಹಲ್ವಾ.
ಗೈಸ್, ಇದು ನನ್ನ ಸ್ಟೂಡೆಂಟ್ ತಂದುಕೊಟ್ಟಿದ್ದು ಹಲಸಿನ ಹಣ್ಣು. ಯಾವಾಗಲೂ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಕಾಲ ಕೂಡಿ ಬಂದಿರಲಿಲ್ಲ. ಇವಾಗ ಕೂಡಿ ಬಂದಿದೆ, ಸೊ ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಬರೋಣ. ಎಸ್ ಗೈಸ್, ಇದು ಗ್ರೈಂಡ್ ಆಗಿದೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಮತ್ತು ದ್ರಾಕ್ಷಿನ ಹಾಕಿದ್ದೀನಿ. ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿರೋದು. ಗೈಸ್, ಗ್ಯಾಸ್ ಖಾಲಿ ಆಯಿತು ಅಂತ ಸಂಡೇ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಇನ್ನೂ ತೊಗೊಳಕ್ಕಾಗಿಲ್ಲ ಗೈಸ್. ಯಾಕಂದರೆ ನಾನು ಬೆಳಗ್ಗೆ 9 ಓ ಕ್ಲಾಕಿಗೆ ಹೋದರೆ ಇನ್ನು ಈವ್ನಿಂಗ್ 8 ಓ ಕ್ಲಾಕಿಗೆ ಬರೋದು. ನಾನು ಅವ್ರು ಬರೋ ಟೈಮಲ್ಲಿ ನಾನಿರಲ್ಲ, ಸೊ ನಾನೇ ಹೋಗಿ ಗೋಡನಿಂದನೇ ತರಬೇಕಂತೆ. ನಂಗೆ ಟೈಮ್ ಆಗಿಲ್ಲ, ಸೊ ಹೋಗಿಲ್ಲ. ಅದಕ್ಕೆ ಈ ಸ್ಟವಲ್ಲೇ ಮಾಡ್ತಿದ್ದೀನಿ. ಮತ್ತು ಬೆಳಗ್ಗೆ ಇಡ್ಲಿ ಮಾಡ್ಕೋಬೇಕು, ಅದಕ್ಕೋಸ್ಕರ ರುಬ್ಕೊಂಡಿದ್ದೀನಿ ಇಡ್ಲಿಗೆ. ಇವಾಗ ಸಾಂಬಾರು ಕೂಡ ಮಾಡಬೇಕು. ಎರಡೂ ಅಟ್ ಪ್ರೆಸೆಂಟ್ ಮಾಡೋಕ್ಕಾಗಲ್ಲ. ಇಂಡಕ್ಷನ್ ಸ್ಟವ್ ಇದೆ, ಬಟ್ ಅದಕ್ಕೆ ಸ್ಟೀಲ್ ಮತ್ತು ನಾನ್ ಇಂಡಕ್ಷನ್ ಬೇಯಿಸಿರೋಂಥದ್ದೇ ಪಾತ್ರೆ ಬೇಕು. ನನ್ನ ಹತ್ರ ಸ್ಟೀಲ್ ಇದೊಂದೇ ಇಂಡಕ್ಷನ್ಗೆ ಆಗೋದು, ಇನ್ಯಾವುದೂ ಆಗಲ್ಲ. ಅದಕ್ಕೋಸ್ಕರ ಇವಾಗಲೇ ಇಡ್ಲಿಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಇಡ್ಲಿ ಮಾಡ್ಕೋಬೇಕು ಬೆಳಗ್ಗೆ ಎದ್ದು. ಇವಾಗ ಅದು ಫ್ರೈ ಆಗ್ತಿದ್ದಂಗೆ ಹಲಸಿನ ಹಣ್ಣಿಂದ ಇದಕ್ಕೇ ತುಪ್ಪ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಮೆತ್ತಗೆ ನೀಟಾಗಿ ಅದು ಅಂಟಂಟಾಗದೇ ಇರೋ, ಪಾತ್ರೆಗೆ ಅಂಟುತ್ತಾ ಇಲ್ಲ ಅಂದಾಗ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಆ್ಯಕ್ಚುಲಿ ಇದು ಏನಂದರೆ ಹಲಸಿನ ಹಣ್ಣು ಸ್ವಲ್ಪ ಹುಳಿ ಇತ್ತು, ಸೊ ನಾನು ಸಕ್ಕರೆ ಹಾಕ್ಕೊಂಡೆ. ಮತ್ತು ಸಕ್ಕರೆ ಹಾಕಿದ್ರೂ ಸ್ವಲ್ಪ ಹುಳಿ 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 ಅನ್ನಿಸ್ತಾ ಇತ್ತು. ಸೊ ನಾನು ಅದಕ್ಕೆ condensed milk means Milkmaid ಹಾಕ್ಕೊಂಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು, ಇದೇನು ತುಂಬ ಈಸಿ, ಬಟ್ ಇದು ಹೊಸ ರೆಸಿಪಿ ಅಲ್ವಾ, ಅದಕ್ಕೋಸ್ಕರ ಟ್ರೈ ಮಾಡಿದ್ದು. ಬಟ್ ತುಂಬ ಈಸಿ, ಬೇಗ ಮಾಡ್ಕೋಬಹುದು.
ಎಸ್ ಗೈಸ್, ಬಿಸಿ ಬಿಸಿಯಾದ ಹಲಸಿನ ಹಲ್ವಾ ರೆಡಿ ಇದೆ ಇವಾಗ ತಿನ್ನೋದಕ್ಕೆ. ಇದು ಆ್ಯಕ್ಚುಲಿ ಫ್ರೀಝರಲ್ಲಿ ಇಟ್ಟು ಬೆಳಗ್ಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಫ್ರೀಝರ್ ಇಲ್ಲ. ಸೊ ಇದನ್ನು ಹಾಗೆ ಟೇಸ್ಟ್ ಮಾಡಬೇಕು. ನೀವು ಕೂಡ ಹಲಸಿನ ಹಲ್ವಾ ಮಾಡಿಕೊಂಡು ತಿಂದು ಟೇಸ್ಟ್ ಹೇಗಿತ್ತು ಕಮೆಂಟ್ ಮಾಡಿ.
ಗೈಸ್, ನೋಡಿದ್ರಲ್ಲ ಹಲ್ವಾ ಹೇಗೆ ಮಾಡೋದು ಅಂತ. ಈಗ ಅಲ್ಲ, ಈಗ ಟೈಮು 11:20. ಹಾಲು ಕಾಯಿಸ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಇಡ್ಲಿಗೆ ರುಬ್ಕೋತಾ ಇದ್ದೀನಿ. ಇಷ್ಟೇ ಗೈಸ್, ಮಲ್ಕೋಬೇಕು, ಟೈಮ್ ಆಗೋಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ
ಹಾಗೂ ಶೇರ್ ಮಾಡಿ.
Bye, good night.
Hi, hello, good morning guys. ನಾನು ಏನೇ ಅಡುಗೆ ಮಾಡಿದ್ರು ಅದನ್ನು ಜೆನ್ಯೂನಾಗಿ ರಿವ್ಯೂಸ್ ಕೊಡೋಕ್ಕೆ ನಾನು ಬೆಳಗ್ಗೆವರೆಗೂ ಕಾಯಬೇಕು. ಡ್ಯೂಟಿಗೆ ಬಂದು ನನ್ನ ಫ್ರೆಂಡ್ಸಿಗೆ ಕೊಟ್ಟು ಅದ್ರದ್ದು ರಿವ್ಯೂಸ್ ತಗೋಬೇಕು. ಬಟ್ ಅವ್ರ ಫೇಸ್ ತೋರಿಸಲ್ಲ, ಬಟ್ ಹಾಗೆ ಅವ್ರು ಹೇಳೋದನ್ನ ಕೇಳಿಸ್ತೀನಿ ಅಷ್ಟೇ ತಿಂದಮೇಲೆ.
ಅಲ್ವಾ?
ಹಲಸಿನ ಹಲ್ವ ಹೇಗಿದೆ?
ಚೆನ್ನಾಗಿದೆ.
Percentage 10 out of
9.
ಇನ್ನೊಂದು ಯಾಕತ್ತ 1% ಕಡಿಮೆ, ಅದು ಸ್ವಲ್ಪ ಹುಳಿ ಆಗಿದೆ. ಹಲಸಿನೇ ಹುಳಿ ಇತ್ತು ಆ್ಯಕ್ಚುಲಿ.
ಹೌದಾ?
9 ಕೊಟ್ಟಿದ್ದಾರೆ ಗೈಸ್. ಗೈಸ್, ಇನ್ನೊಬ್ಬರು ಕೊಟ್ಟು ರಿವ್ಯೂಸ್ ಕೇಳೋಣ. ತಿಂದ್ಬಿಟ್ಟು ಜೆನ್ಯೂನ್ 10 ಔಟ್ ಆಫ್ ಎಷ್ಟು ಅಂತ ರಿವ್ಯೂ ಕೊಡಬೇಕು, ಜೆನ್ಯೂನ್ ಆಗಿ ಹೇಳಬೇಕು.
ಔಟ್ ಆಫ್ ಔಟ್ ಕೊಡ್ಬೋದು, ಚೆನ್ನಾಗಿದೆ.
ನಿಜ ಹೇಳ್ಬೇಕು.
ನಿಜವಾಗ್ಲೂ ಚೆನ್ನಾಗಿದೆ, ಸೂಪರ್.
ನೋಡಿ ಫ್ರೆಂಡ್ಸ್, ಇಷ್ಟೇ. ಇನ್ನೊಬ್ರು ಆಬ್ಸೆಂಟ್ ಆಗಿದ್ದಾರೆ, ಲೀವ್ ಇವತ್ತು. ಅವ್ರು ಬಂದಿದ್ರೆ ಅವ್ರನ್ನ ಕೇಳ್ಬೋದಿತ್ತು.
ಅವರು ಮನೇಲಿ
ಅವ್ರ ಮನೇಲಿ ಕಳೆ ಅಲ್ಲ, ಸಸಿ ನೆಡಕ್ಕೆ ಹೋಗಿದ್ದಾರೆ. ಅಡಿಕೆ ಸಸಿ, ಅಡಿಕೆನಾ? ಅಡಿಕೆ ಸಸಿ ನೆಡಕ್ಕೆ ಹೋಗಿದ್ದಾರೆ. ಅಡಿಕೆ ಸಸಿ ನೀರು ಹಾಕಕ್ಕೆ ಹೋಗಿದ್ದಾರೆ. ಏ, ನೀರಲ್ಲ, ಸಸಿ ನೆಡಕ್ಕೆ ಹೋಗಿರೋದು. ಇಷ್ಟೇ ಗೈಸ್, ನೀವು ಟ್ರೈ ಮಾಡಿ, ರೆಸಿಪಿ ಚೆನ್ನಾಗಿದೆ, ಟ್ರೈ ಮಾಡಿ ತಿನ್ನಿ ಅಷ್ಟೇ. ಬಾಯ್ ಬಾಯ್.